ನಮ್ಮದು ಬೆಲ್ಲದ ಇನ್ನೊಂದು ಉತ್ಪನ್ನ ಆಗ್ತಕ್ಕಂಥದ್ದು ಕಾಕಂಬಿ ಸರ್. ಇದು ಬೆಲ್ಲದ ಪಾಕ ಅಂತ ಕರಿತೀವಿ, ಮತ್ತು ಜೋನಿ ಬೆಲ್ಲ ಅಂತ ಕೂಡ ಕರಿತೀವಿ ಅದನ್ನು. ಇದನ್ನು ಆಗಲೇ ಹೇಳಿದಾಗೆ ಶುಗರ್ ಕೇನ್ ಬ್ರೀಡಿಂಗ್ ಇನ್ಸ್ಟಿಟ್ಯೂಟ್ ಕೊಯಮತ್ತೂರಲ್ಲಿ ಇದರದ ಒಂದು ತಂತ್ರಜ್ಞಾನವನ್ನು ನಾವು ತೊಗೊಂಡಿದ್ದೀವಿ. ತೊಗೊಂಡು ಆ ತಂತ್ರಜ್ಞಾನ ಪ್ರಕಾರ ಯಾವುದೇ ರಾಸಾಯನಿಕ ಪ್ರಿಸರ್ವೇಟಿವ್ ಬಳಸಲಾರ್ದೇ ಇದನ್ನು ನೈಸರ್ಗಿಕವಾಗಿ ತಯಾರು ಮಾಡಿದ್ದೀವಿ. ಇದರದ್ದು 3 ತಿಂಗಳು ಶೆಲ್ಫ್ ಲೈಫ್ ಇರ್ತದೆ. ಯಾವುದೇ ರೀತಿ ಕೆಮಿಕಲನ್ನು ಬಳಸ್ದೇನೆ ಇದನ್ನು ಒಂದು ನಾವು ಬೆಲ್ಲದ ಪಾಕವನ್ನು ತಯಾರು ಮಾಡಿದ್ವಿ. ಇದು ಕೂಡ ಒಂದು ಹೆಚ್ಚಿನ ಒಂದು ಬೇಡಿಕೆ ಇರ್ತಕ್ಕಂಥ ಒಂದು ಪದಾರ್ಥ. ಇದಾದಮೇಲೆ ಇದು ಗಟ್ಟಿ ಬೆಲ್ಲ, ಏನೋ ಒಂದು ಬಕೆಟ್ ಬೆಲ್ಲ, ಪೆಂಟಿ ಬೆಲ್ಲ ಅಂತ ಕರಿತೀವಿ. ಇದೊಂದು ಕೂಡ ನಾವು ರೆಡಿ ಮಾಡ್ತಾಯಿದ್ವಿ. ಇದಲ್ಲದೆ ನಾವು ಹರಳು ಬೆಲ್ಲ, ಆಗಲೇ ಏನು ಪೌಡ್ರು ತೋರಿಸಿದೆ, ಪೌಡ್ರ್ ಬೆಲ್ಲಕ್ಕೆ ಅದರದಂತ ಇನ್ನೊಂದು ಹರಳು ಬೆಲ್ಲ ಇದು. ಇದ್ರ ಸೈಜ್ 5 mm 6 mm ದಪ್ಪ ಹರಳು ಹರಳು ಇರ್ತದೆ ಇದು. ಇದು ಕೂಡ ಒಂದು ವರ್ಷ ಇಟ್ಟರು ಏನೂ ಕೆಡಲ್ಲ ಇದು. ಈ ಒಂದು ವರ್ಷ ಇಟ್ಕೊಂಡು ಸ್ಟೋರೇಜ್ ಮಾಡಿದ್ರು ಕೂಡ ಏನೂ ಇದಕ್ಕೆ ಪ್ರಾಡಕ್ಟನ್ನು ಹಾಳಾಗೋದಿಲ್ಲ ಇದು. ಇದಾದಮೇಲೆ ಇದೊಂದು ಮಸಾಲೆ ಬೆಲ್ಲ. ಇದು ಮಸಾಲೆ ಬೆಲ್ಲ ಅಂತಂದರೆ ಇದರಲ್ಲಿ ಒಂದು 10 ಥರದ್ದು ಮಸಾಲೆಯನ್ನು ಇದರಲ್ಲಿ ಸೇರಿಸಿದ್ವಿ ನಾವು. ಇದನ್ನು 10 ಗ್ರಾಮ್ ಕ್ಯೂಬ್ ಅಳತೆಯಲ್ಲಿ ಕ್ಯೂಬ್ಸನ್ನು ಮಾಡಿದ್ವಿ ನಾವು. ಇದು ಅರ್ಧ kg ಡಬ್ಬಿ ಇದೆ. ಅರ್ಧ kg ಡಬ್ಬಿಯಲ್ಲಿ ಇದನ್ನು ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೀವಿ. ಜಾಗೋರೆ ಅಂತ ಬ್ರ್ಯಾಂಡ್ ನೇಮಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ 10 ಥರದ್ದು ಒಂದು ಶುಂಠಿ ಮತ್ತು ಹಿಪ್ಪಲಿ ಆಗಿರ್ಬೋದು, ಕರಿಮೆಣಸು ಆಗಿರ್ಬೋದು, ಬೇರೆ ಬೇರೆ ಈ ಥರದ್ದು ಒಂದು 10 ಥರದ ಮಸಾಲೆ ಪದಾರ್ಥಗಳನ್ನ ಇದರಲ್ಲಿ ಸೇರಿಸಿದ್ವಿ. ಆಗಲೇ ಹೇಳಿದಾಗೆ ಇದು ಆರೋಗ್ಯದ ವರ್ಧಕ ಒಂದು ಬೆಲ್ಲ ಇದು. ಮತ್ತು ಇದನ್ನು ಜಾಸ್ತಿ ಜನ ಇದನ್ನು ಬಳಕೆ ಮಾಡ್ತಾ ಇದ್ದಾರೆ. ಈಗ ಮಕ್ಕಳಿಗೇನು ಚಾಕ್ಲೇಟ್ ಇದೆ, ಆ ಚಾಕ್ಲೇಟ್ ಬದಲಾಗಿ ಇದನ್ನು ಕೂಡ ಕೊಡ್ಬೋದು. ಮತ್ತು ನೀವು ಗಿಫ್ಟ್ ಥರನೂ ಕೊಡ್ಬೋದು. ಮತ್ತು ನಾವು ಏನೋ ಬೇರೆಯವ್ರ ಮನೆಗೆ ಮತ್ತು ಯಾರಾಗ ಆರಾಮಿಲ್ದಾಗ ನೋಡಲಿಕ್ಕೆ ಹೋದಾಗ ಕೂಡ ಇದನ್ನು ನಾವು ಅವ್ರಿಗೆ ಕೊಡಲಿಕ್ಕೆ ಅನುಕೂಲ ಇದೆ. ಈ ಬ್ರೆಡ್ಡು ಬಿಸ್ಕೆಟ್ ಸಂಸ್ಕೃತಿಯನ್ನು ಬದಲಾಗಿ ಇದನ್ನು ಕೂಡ ನಾವು ಒಂದು ಮಾರುಕಟ್ಟೆಯಲ್ಲಿ ಒಂದು ಟ್ರೆಂಡ್ ಸೃಷ್ಟಿಯಾಗ್ತಾ ಇದೆ ಇದು. ಇದಲ್ಲದೆ ಕೂಡ ಇದು 250 ಗ್ರಾಮ್ ಬೆಲ್ಲ ಕೂಡ ನಾವು ಮಾಡ್ತಾಯಿದ್ದೀವಿ. ಇದು ಭಾಳ ಚಿಕ್ಕ ಬೆಲ್ಲ, ಇದು ಬಕೆಟ್ ಬೆಲ್ಲ, 250 ಗ್ರಾಮದ್ದು ತೂಕ ಇದೆ ಇದು. ಇದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಇದಲ್ಲದೆ ಕೂಡ ಅರಿಶಿನ ಪುಡಿಯನ್ನು ನಾವು ಕೂಡ ಮಾರಾಟ ಮಾಡ್ತಾಯಿದ್ದೀವಿ. ನಮ್ಮದೇ ಬ್ರ್ಯಾಂಡ್ ಅಡಿಯಲ್ಲಿ ಮಾಡ್ತಾಯಿದ್ದೀವಿ. ಒಂದು ನಮ್ಮಲ್ಲಿ ಲೆಕಡಾಂಗ್ ಅಂತ ಒಂದು ಅರಿಶಿನ ಇದೆ, ಮತ್ತು ಸೇಲಂ ಅಂತ ರೆಗ್ಯುಲರ್ ಆಗಿ ಒಂದು ಅರಿಶಿನ ಇದೆ. ಎರಡು ಅರಿಶಿನಗಳನ್ನು ನಾವು ನಮ್ಮದೇ ಆದಂಥ ಒಂದು ಪ್ರೊಸೆಸಲ್ಲಿ ಮಾಡಿ ಅದನ್ನು ನಾವು ಕೂಡ ಮಾರುಕಟ್ಟೆನ ಮೌಲ್ಯವರ್ಧನೆ ಮಾಡಿ ಕೂಡ ಮಾರಾಟ ಮಾಡ್ತಾಯಿದ್ದೀವಿ. ಒಂದು ಮತ್ತು ಅದಾದಮೇಲೆ ಆಯ್ತು ಸರ್, ಇದು ಮಾರ್ಕೆಟಲ್ಲಿ ಬೇಡಿಕೆ ಇರ್ತಕ್ಕಂಥ ಒಂದು ಬೆಲ್ಲದ ಪುಡಿ ಹೆಚ್ಚು ಬೇಡಿಕೆ ಇರ್ತಕ್ಕಂಥದ್ದು. ಸಿಟಿ ಜನರಿಗೆ ಇದು ತುಂಬ ಒಂದು ಬೇಡಿಕೆ ಇರ್ತಕ್ಕಂಥದ್ದು. ಈಗೇನು ಬೆಲ್ಲ ಯಾಕೆ ಬಳಸ್ಬೇಕಂದ್ರೆ ಬೆಲ್ಲ ಇರ್ತಕ್ಕಂಥ ಒಂದು ಪೋಷಕಾಂಶಗಳು, ಅದರಿಂದ ಆರೋಗ್ಯಕ್ಕೆ ಏನೋ ಒಂದು ಅನುಕೂಲ ಇದೆ, ಅದರಿಂದ ಬೆಲ್ಲಕ್ಕೆ ಜಾಸ್ತಿ ಜನ ಬರ್ತಾಯಿದ್ದಾರೆ. ಆದರೆ ಬಳಸಲಿಕ್ಕೆ ಅವರಿಗೆ ಒಂದು ತೊಂದರೆ ಇದೆ. ಭಾಳಷ್ಟು ಜನಕ್ಕೆ ಈಗ ಪೇಟೆ ಜನರಿಗೆ ಅದು ಬಳಸಲಿಕ್ಕೆ ತುಂಬ ಕಷ್ಟ ಆಗಿದೆ. ಹಾಗಾಗಿ ಅವ್ರಿಗೆ ಒಂದು ಏನು ಯೂಸರ್ ಫ್ರೆಂಡ್ಲಿ ಆಗಲಿ ಅಂತೇಳಿ ನಾವು ಈ ಪೌಡ್ರ್ ಬೆಲ್ಲನ ಬಳಸ್ತಾ ಇದೀವಿ, ನಾವು ರೆಡಿ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಸಕ್ಕರೆಯನ್ನು ಯಾವ ರೀತಿ ಅಳತೆ ಮಾಡಿ ಅವ್ರು ಸಕ್ಕರೆಯನ್ನು ಬಳಸ್ತಾರೋ ಅದೇ ರೀತಿ ಬೆಲ್ಲದ ಪುಡಿಯನ್ನು ಅದನ್ನು ಬಳಸ್ತಾರೆ. ಇದು ಒಂದು ಕಾರಣ ಇದೆ. ಇನ್ನೊಂದು ಕಾರಣ ಏನಂತಂದರೆ ಬೆಲ್ಲಕ್ಕೆ ಕೀಪಿಂಗ್ ಕ್ವಾಲಿಟಿ, ಅದನ್ನು ಏನು ತಾಳ್ಮೆ ಏನು ಶಕ್ತಿ ಇದೆ ಅದು ತುಂಬ ಕಡಿಮೆ ಇದೆ ಬೆಲ್ಲಕ್ಕೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಇದನ್ನು ಪೌಡ್ರ್ ಫಾರ್ಮಲ್ಲಿ ತೊಗೊಂಡಾಗ ಇದರಲ್ಲಿ ಕೇವಲ 1% ರಿಂದ 2% ಮಾತ್ರ ತೇವಾಂಶ ಇರ್ತದೆ. ಹಾಗಾಗಿ ಒಂದು ವರ್ಷವರೆಗೂ ಇಟ್ಟರೂ ಕೂಡ ಇದು ಕೆಡಲ್ಲ. ಇದು ನೀವು ಅದನ್ನೇ ಬಕೆಟ್ ಬೆಲ್ಲ ತೊಗೊಂಡ್ರೆ ಅದಕ್ಕೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇರ್ತದೆ. ಹಾಗಾಗಿ ಇದನ್ನು ನಾವು ಒಂದು ಪೌಡ್ರ್ ಫಾರ್ಮಲ್ಲಿ ನಾವು ಇದನ್ನು ಬೆಲ್ಲವನ್ನು ತಯಾರು ಮಾಡಿ ಕೂಡ ಮಾರಾಟ ಮಾಡ್ತಾಯಿದ್ದೀವಿ. ಇದಕ್ಕೆ ಒಂದು ಒಳ್ಳೆಯ ಬೇಡಿಕೆ ಇರ್ತಕ್ಕಂಥ ಇದು ಒಂದು ಪದಾರ್ಥ. ಇದಾದಮೇಲೆ ನಾವು ಅರ್ಧ kg ಅಚ್ಚು ಬೆಲ್ಲ ಅಂತ ಮಾಡ್ತಾಯಿದ್ದೀವಿ. ಇದು ಜಾಸ್ತಿ ಸ್ವಲ್ಪ ಬೆಂಗಳೂರು ಕಡೆ ಹೆಚ್ಚಾಗಿ ಮಾರುಕಟ್ಟೆ ಇದು ಅಚ್ಚು ಬೆಲ್ಲ ಹೋಗ್ತಾ ಇದೆ ಇದು. ಹಾಗಾಗಿ ಇದನ್ನು ಕೂಡ ನಾವು ಅರ್ಧ kg ಪ್ಯಾಕಿಂಗಲ್ಲಿ ಮಾಡ್ತಾಯಿದ್ದೀವಿ.
ಸ್ವಲ್ಪ ಅದು ಅಚ್ಚು ಬೆಲ್ಲ ಹೆಂಗೆ ಸ್ಕ್ವಯರ ಸ್ವಲ್ಪ ತೋರಿಸ್ರಲ್ಲ.
ಇಲ್ಲ, ಬೆಲ್ಲ ಒಂದು ಹದಕ್ಕೆ ಬಂದಾಗ ಏನು ನಾವು ಬೆಲ್ಲಕ್ಕೆ ಪಾಕಕ್ಕೆ ತೊಗೊಂಬರ್ತೀವಲ್ಲ, ಆವಾಗ ನಾವು ಒಂದು ಹದಕ್ಕೆ ತೊಗೊಂಬಂದಾಗ ಇದನ್ನು ಏನು ಮಾಡ್ತೀವಿ ನಾವು, ಒಂದು ಸೆಮಿ ಲಿಕ್ವಿಡ್ ಇದ್ದಾಗ ಇದನ್ನು ಮೋಲ್ಡಿಗೆ ಇದನ್ನು ಅಚ್ಚಿಗೆ ಹೊಯ್ತೀವಿ ನಾವು.
ಹ್ಞೂ ಹ್ಞೂ
ಅದನ್ನು ಬಕೆಟ್ನಲ್ಲಿ ತೊಗೊಂಡು ಅದನ್ನು ಅಚ್ಚಿಗೆ ಹಾಕ್ತೀವಿ ನಾವು. ಹಾಕೊಂಡಾಗ ಇದು ಈ ಥರದ್ದು ಮೋಲ್ಡಿಂಗಲ್ಲಿ ಆಗಿ ಇದು ಅರ್ಧ kg packing ಬರ್ತದೆ ಇದು.
ಹ್ಞೂ
ಇದಾದಮೇಲೆ ಮತ್ತೆ ಇದು ಕಾಕಂಬಿ, ಬೆಲ್ಲದ ಪಾಕ ಅಥವಾ ಏನು ಕಾಕಂಬಿ ಅಂತ ಕರಿತೀವಿ, ಇದನ್ನು ಕೂಡ ನಾವು ಮಾರುಕಟ್ಟೆಯನ್ನು ಮಾಡ್ತಾಯಿದ್ದೀವಿ.
ಹ್ಞೂ
ವಿದ್ಯಾ ಶ್ರೀಕಾಂತ್ ಕುಂಬಾರ್, ಗೋಳ್ಕೋಡ್ ಗ್ರಾಮದಲ್ಲಿ ನಾವು ಸಾವಯವ ಬೆಲ್ಲವನ್ನು ತಯಾರು ಮಾಡ್ಕೊತೇವೆ.
ಹ್ಞೂ ಹ್ಞೂ
ಅದರಲ್ಲಿ ಇದು ಮಸಾಲೆ ಬೆಲ್ಲ 10 ಗ್ರಾಮ್ ಕ್ಯೂಬ್ಸು.
ಹ್ಞೂ ಹ್ಞೂ
ಇದರಲ್ಲಿ ಶುಂಠಿ, ಕರಿಮೆಣಸು, ಲವಂಗ, ದಾಲ್ಚಿನ್ನಿ ಹಾಕಿ ಮಸಾಲೆ ಬೆಲ್ಲವನ್ನು ತಯಾರು ಮಾಡ್ತೇವೆ ನಾವು.
ಹ್ಞೂ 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 ಹ್ಞೂ
ಇದ್ರ ಮಾರ್ಕೆಟಿಂಗು ಒಳ್ಳೆಯ ಬೆಲೆ ಇದೆ. ಇದರಲ್ಲಿ ಆರೋಗ್ಯಕ್ಕೂ ಚಲೋ, ಆರೋಗ್ಯಕ್ಕೂ ಒಳ್ಳೆಯದು.
ಮೇಡಮವ್ರೆ, ಈಗೆಲ್ಲ ಇವೆಲ್ಲ ಕ್ಯೂಬ್ಸ್ ಮಾಡಿರಲ್ರಿ,
ಹಾಂ,
ಈಗ ಎಷ್ಟು ಗ್ರಾಮದ ಕ್ಯೂಬ್ಸ್ ಅವ ರೀ ಇವು?
ಇದು 10 ಗ್ರಾಮ್.
10 ಗ್ರಾಮ್. ಹ್ಞೂ ಹ್ಞೂ ಈಗ ನೀವು ಬೆಲ್ಲ ಏನು ಹಣ್ಣು ಬಂದಿರ್ತದಲ್ಲ, ಅವಾಗೇ ರೆಡಿ ಮಾಡ್ತೀರೋ ಅಥವಾ ಏನು ಮತ್ತೆ ಬೆಲ್ಲನೇ ರೀಪ್ರೊಡ್ಯೂಸ್ ಮಾಡಿ ಇದು ಮಾಡಿ?
ಇಲ್ಲ, ಹಾಕಿ ಥರ ಬರ್ತೈತಲ್ಲ ರೀ, ಪಾಕ ಆಗತ್ತಲ್ಲ, ಆವಾಗ ಬಂದ್ರೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಮೋಲ್ಡಿಂಗ್ ಹಾಕೊಳ್ತೇವೆ.
ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ. ಈಗ ಒಂದು ಬ್ಯಾಚಲ್ಲಿ ಎಷ್ಟು kg ತಯಾರಾಗ್ತದೆ ರೀ ಇದು?
ಒಂದು ಬ್ಯಾಚಲ್ಲಿ 10 kg.
10 kg ತಯಾರಾಗ್ತದೆ.
ಹಾಂ, 10 kg.
ಹ್ಞೂ ಹ್ಞೂ. ಮತ್ತು ಈ ಥರ
ಹಾಂ, ಇದು ಅರ್ಧ kg box ಇದು ಡಬ್ಬಿ.
ಇದು ಅರ್ಧ kg ಬಾಕ್ಸು.
ಹಾಂ.
ಹ್ಞೂ ಹ್ಞೂ.